ನಮಸ್ಕಾರ, ನಾನು ಮಧುರಶ್ರೀ, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ. ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ BCom ತೃತೀಯ ಸೆಮಿಸ್ಟರ್ನ ಕನ್ನಡ ಪಠ್ಯವಾಗಿರುವಂತಹ ಅರಿವು, ಇದರಲ್ಲಿ ಒಂದು ಕವಿತೆಯನ್ನು ಅಧ್ಯಯನಕ್ಕೆ ಇಡಲಾಗಿದೆ. ಕವಿತೆಯ ಹೆಸರು ಸಮಯವಿದೆಯಾ ಪಪ್ಪ. ಈ ಒಂದು ಕವಿತೆಯನ್ನು ರಚನೆ ಮಾಡಿರುವಂಥವರು ಸವಿತಾ ನಾಗಭೂಷಣ್ರವರು. ನೋಡಿ, ಆ ಸಮಯವಿದೆಯಾ ಪಪ್ಪ ಅಂತ ಒಂದು ಮಗು ಪ್ರಶ್ನೆ ಕೇಳ್ತಾ ಇರೋದು, ಅದನ್ನು ನೋಡಿದಾಗಲೇ ನಮಗೆ ಗೊತ್ತಾಗುತ್ತೆ. ಆ ಕೇಳೋದ್ರಲ್ಲೇ ಎಂತಹ ಆರ್ದ್ರತೆ ಇದೆ ಅನ್ನುವಂಥದ್ದನ್ನು ನಾವು ನೋಡಬಹುದು. ಇವತ್ತಿನ ಒಂದು ಆಧುನಿಕ ಯಾಂತ್ರಿಕ ಜಗತ್ತಿನಲ್ಲಿ ಜನ ಯಾವಾಗಲೂ ಸಹ ಹೇಗಾದರೂ ಸಹ ನಾವು ಮೇಲೆ ಬರಬೇಕು ಅನ್ನುವಂಥದ್ದನ್ನು ಯೋಚನೆಯನ್ನು ಮಾಡ್ತಾ ಇರುವಂಥದ್ದು. ಆ ಆ ರೀತಿಯಲ್ಲಿ ಪ್ರತಿಯೊಬ್ಬ ಪೋಷಕರು ಸಹ ತಮ್ಮ ಮಕ್ಕಳಿನ ಅವರ ಒಂದು ಆಸೆ ಆಕಾಂಕ್ಷೆಗಳು ಏನು ಅನ್ನುವಂಥದ್ದನ್ನು ತಿಳಿದುಕೊಳ್ಳದಲೇ ಅವರು ತಮ್ಮ ಮೂಗಿನ ನೇರಕ್ಕೆ ತಮ್ಮ ಮಕ್ಕಳು ಸಹ ಇರಬೇಕು ಅಂತ ಬಯಸುವಂಥದ್ದು. ಪ್ರತಿಯೊಬ್ಬ ತಂದೆ ತಾಯಿಗಳ ಕನಸು ಹಣದ ಹಿಂದೆ, ಅಧಿಕಾರದ ಹಿಂದೆ ಹೋಗುವಂಥದ್ದೇ ಆಗಿರುವಂಥದ್ದು. ನಮ್ಮ ಮಗ ಚೆನ್ನಾಗಿ ಓದಬೇಕು, ಮಕ್ಕಳು ಚೆನ್ನಾಗಿ ಓದಿ ದೊಡ್ಡ ಆಫೀಸರ್ ಆಗಬೇಕು, ವಿದೇಶಗಳಿಗೆ ಹೋಗಿ ಕೈ ತುಂಬ ಹಣವನ್ನು ಸಂಪಾದಿಸಬೇಕು ಅನ್ನುವಂತಹ ವ್ಯಾಮೋಹವನ್ನು ಉಳ್ಳುವಂತಹವರು ಆಗಿರ್ತಾರೆ ಬಹುತೇಕ ಪೋಷಕರು. ಇದಕ್ಕೋಸ್ಕರವಾಗಿ ಅವರು ಏನು ಮಾಡ್ತಿರ್ತಾರಪ್ಪ ಅಂತಂದರೆ, ತಮ್ಮ ಮಕ್ಕಳನ್ನು ದೊಡ್ಡ ದೊಡ್ಡ ಶಾಲೆಗಳಿಗೆ ಹೆಚ್ಚು ಹಣವನ್ನು ಕಟ್ಟಿಬಿಟ್ಟು ದೊಡ್ಡ ಶಾಲೆಗಳಿಗೆ ಸೇರಿಸೋದ್ರಷ್ಟೇ ಅಲ್ಲದೆ ಶಾಲೆ ಮುಗಿಸಿ ಬಂದ ತಕ್ಷಣ ಆಟವಾಡಲು ಸಹ ಸಮಯವನ್ನು ಕೊಡ್ದಲೇ ಆ ಕಂಪ್ಯೂಟರ್ ಕ್ಲಾಸು ಅಥವಾ ಅಬಾಕಸ್ ಕ್ಲಾಸು ಅಥವಾ ಟ್ಯೂಷನ್ನು ಅಂತೇಳ್ಬಿಟ್ಟು ಮಕ್ಕಳನ್ನು ಕಳಿಸಿ, ಯಾಕೆ ಅಂದರೆ ಇದು ಈ ಥರ ಸ್ಪರ್ಧಾತ್ಮಕ ಯುಗದಲ್ಲಿ ಬೇರೆಯವ್ರ ಮಕ್ಕಳಿಗಿಂತ ನಮ್ಮ ಮಕ್ಕಳು ಯಾವಾಗಲೂ ಒಂದು ಹೆಜ್ಜೆ ಹೆಚ್ಚೇ ಇರಬೇಕು ಅಂತ ಅವರ ಮಕ್ಕಳ ಆಟವಾಡುವ ಸಮಯವನ್ನು ಸಹ ಕಿತ್ತುಕೊಂಡು ಅದನ್ನು ಸಹ ಆ ಸಮಯದಲ್ಲೂ ಸಹ ಮಕ್ಕಳನ್ನು ಓದಲು ಕೂರಿಸುವಂತಹ ಒಂದು ಪರಿಸ್ಥಿತಿಯನ್ನು ನಾವು ಇವತ್ತು ನೋಡಬಹುದಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಆ ಮಕ್ಕಳ ಆಸೆ ಆಕಾಂಕ್ಷೆ ಏನಾಗಿರುತ್ತೆ ಏನೋ, ಈ ಅದೇ ಥರ ಈ ಒಂದು ಕವಿತೆಯಲ್ಲಿ ಇರುವಂತಹ ಮಗುವಿಗೆ ಆ ಪ್ರಕೃತಿಯ ಬಗ್ಗೆ ಅಪಾರವಾದಂಥ ಒಂದು ಆಸಕ್ತಿ. ನಾಲ್ಕು ಗೋಡೆಯ ತರಗತಿಯ ಒಳಗೆ ಕುಳಿತು ಕೇಳುವ ಪಾಠಗಳಿಗಿಂತಲೂ ಅದಕ್ಕೆ ಪ್ರಕೃತಿಯ ಘಟನೆಗಳನ್ನು, ಪ್ರಕೃತಿಯ ಸೌಂದರ್ಯವನ್ನು ನೋಡುವಂಥದ್ರಲ್ಲೇ ಹೆಚ್ಚಿನ ಆನಂದ ಇರುವಂಥದ್ದು. ಅದಕ್ಕೆ ದೊಡ್ಡ ಆಫೀಸರ್ ಆಗಲಿ ಅಥವಾ ಮತ್ತೊಂದು ಆಗಿ ಆಗಿಬಿಟ್ಟು ವಿದೇಶಕ್ಕೆ ಹೋಗಿ ಹಣ ಗಳಿಸುವಂಥ ಹಂಬಂದ ಆ ಹಂಬಲ ಯಾವುದೂ ಸಹ ಇಲ್ಲ. ಅದಕ್ಕೆ ಈ ಒಂದು ನೆಲದಲ್ಲೇ ಇರುವಂತಹ ಒಂದು ಹಂಬಲ ಇರುವಂತಹ ಮಗು ತನ್ನ ತಂದೆಯೊಂದಿಗೆ ಏನು ಹೇಳ್ತಾ ಇದೆ ನೋಡಿ. ಈ ಒಂದು ಆತುರದ ಬದುಕಿನಲ್ಲಿ, ಅವಸರದ ಬದುಕಿನಲ್ಲಿ, ಹಾಗೆ ಸ್ಪರ್ಧೆಯ ಬದುಕಿನಲ್ಲಿ ತಂದೆ ತಾಯಿಗಳು ಸಹ ಮಕ್ಕಳಿಗೆ ಸಮಯವನ್ನು ಕೊಡ್ತಾ ಇಲ್ಲ. ಅವರು ಸಹ ದುಡಿತದಲ್ಲಿ ಮುಳುಗಿರ್ತಾರೆ. ಅವರು ದುಡಿತದಲ್ಲೇ ಮುಳುಗಿ ಮಕ್ಕಳನ್ನು ಓದೋದ್ರಲ್ಲಿ ಮುಳುಗಿಸಿ, ಇವರು ದುಡಿತದಲ್ಲಿ ಮುಳುಗಿ ಮಕ್ಕಳಿಗೆ ಪರಿ ಮಕ್ಕಳಿಗೆ ಆಟವಾಡೋಕ್ಕೂ ಸಹ ಬಿಡ್ದಲೆ ಅಥವಾ ಹೊರಗಡೆ ಸುತ್ತಾಡೋದಕ್ಕೂ ಸಹ ಕರೆದುಕೊಂಡು ಹೋಗದಲೇ ಇರುವಂಥ ಒಂದು ಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಹಿಂದಿನ ಕಾಲದಲ್ಲೆಲ್ಲ ಮಕ್ಕಳು ಐದು ಆರನೇ ವಯಸ್ಸಿಗೆ ಬರೋವರೆಗೂ ಸಹ ನಾಯಿ ಕೋಳಿ ಕುರಿ ಅಂತ ನೋಡಿಕೊಂಡು ಆರಾಮವಾಗಿ ಕಾಲ ಕಳ್ಕೊಂಡು ನಂತರದಲ್ಲಿ ಶಾಲೆಗೆ ಹೋಗ್ತಾಯಿದ್ದು. ಆದರೆ ಮಕ್ಕಳಿಗೆ ಈಗ ಬುದ್ಧಿ ಬರ್ತಿದ್ದಂಗೆ ಎರಡು ಮೂರನೇ ವರ್ಷಕ್ಕೆ ಅವರನ್ನು ಕರ್ಕೊಂಡೋಗಿ ಶಾಲೆಗಳಿಗೆ ಸೇರಿಸುವಂಥದ್ದು, ಅವುಗಳಿಗೆ ಆ ಬೇನ ಬೇರೆ ಮಕ್ಕಳುಗಳಿಗಿಂತ ತಮ್ಮ ಮಕ್ಕಳು ಮುಂದಿರಬೇಕು ಅಂತೇಳ್ಬಿಟ್ಟು ಬೇರೆ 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 ತರಗತಿಗಳಿಗೆ ಅವರನ್ನು ಹಾಕಿರುವಂಥದ್ದು. ಇಂಥ ಸಂದರ್ಭದಲ್ಲಿ ಆ ಮಕ್ಕಳ ಆಸೆ ಏನು, ಆಕಾಂಕ್ಷೆ ಏನು ಅನ್ನುವಂಥದ್ದನ್ನು ಅವರು ತಿಳಿಯುವ ಪ್ರಯತ್ನನೇ ಮಾಡಲ್ಲ. ಅಂತಹ ಒಂದು ಮಗು, ಆ ಮಗುವಿಗೆ ಇಲ್ಲಿ ಇಲ್ಲಿ ಈ ಒಂದು ಪದ್ಯದಲ್ಲಿ ಬರುವಂತಹ ಮಗುವಿಗೆ ಪ್ರಕೃತಿಯ ಬಗ್ಗೆ ಒಲವು, ನಾನು ಹೇಳ್ದಂಗೆ ಪರಿಸರದ ಬಗ್ಗೆ ಒಲವು. ಇಂಥ ಮಗು ತನ್ನ ತಂದೆಯನ್ನು ಕೇಳ್ತಾ ಇದೆ. ಒಂದು ಯಾವಾಗಲೂ ಬಿಡುವಿಲ್ಲದ ಜೀವನದಲ್ಲೇ ತೊಡಗಿಸ್ಕೊಂಡಿರುವಂತಹ ಒಂದು ತಂದೆ, ಅವನು ಆ ಒಂದು ತಂದೆಯನ್ನು ಕುರಿತ್ಬಿಟ್ಟು ಕೇಳ್ತಾ ಇದೆ ಮಗು, ಸಮಯವಿದೆಯಾ ಪಪ್ಪ? ನೋಡಿ, ಮಕ್ಕಳು ಹಿಂದೆಲ್ಲ ಎಷ್ಟು ಸಮಯ ಮಾಡಿಕೊಂಡು ತಂದೆ ತಾಯಿಯರು ಮಕ್ಕಳಿಗೆ ಸಮಯವನ್ನು ಕೊಡ್ತಾಯಿದ್ರು. ಆದರೆ ಇವಾಗಲೂ ತಂದೆ ತಾಯಿಗಳು ಸಹ ದುಡಿತದಲ್ಲಿ ಮುಳುಗಿ ಮಕ್ಕಳಿಗೆ ಸಮಯವನ್ನೇ ಕೊಡ್ತಾ ಇಲ್ಲ. ಇದನ್ನು ಅರ್ಥ ಮಾಡ್ಕೊಂಡಂಥ ಮಗು ಕೇಳ್ತಾ ಇದೆ, ಅಪ್ಪ ಸಮಯ ಇದೆಯಾ? ಆಚೆ ಗುಡ್ಡದಾಚೆ ಇದೆ ನದಿ, ಆಹಾ ಎಷ್ಟು ಚಂದ ಅದರ ತುದಿ, ಅಬ್ಬಾ ಎಷ್ಟು ದೊಡ್ಡ ಸುಳಿ, ಸರ್ರೆಂದು ಜಾರುವುದು ನುಣ್ಣನೆಯ ಹಾವು, ಎದೆಯು ಎತ್ತರಕ್ಕೂ ಹಾರುವುದು ಪುಟಾಣಿ ಮೀನು, ಬಾ ಪಪ್ಪ ತೋರಿಸುವೆನು ಅಂತ ಕೇಳ್ತಾ ಇದೆ. ನೋಡಿ, ಈ ಮಗು ಆ ಒಂದು ಬಂಧನವನ್ನು ದಾಟಿ ಯಾವುದೋ ಸಂದರ್ಭದಲ್ಲಿ ತನ್ನ ಮನೆಯ ಸಮೀಪದಲ್ಲಿರುವಂತಹ ಗುಡ್ಡದ ಆಚೆಗಿರುವಂತಹ ನದಿಯನ್ನು, ಅದರ ಸೌಂದರ್ಯವನ್ನು ನೋಡಿಕೊಂಡು ಬಂದಿದೆ. ಆ ಮಗುಗೆ ಅದು ತುಂಬ ಸುಂದರವಾಗಿದೆ ಅಂತ ಅನಿಸಿದೆ. ಆ ನದಿ ಇರ್ಬೋದು, ಆ ನದಿಯ ತುದಿ ಇರ್ಬೋದು, ಅವೆಲ್ಲವೂ ಸಹ ಸುಂದರ ಅಂತ ಅನಿಸಿ ಆ ಸುಂದರವಾಗಿರೋದನ್ನೆಲ್ಲ ಮಕ್ಕಳಿಗೆ ಯಾರಿಗಾದರೂ ತೋರಿಸ್ಬೇಕು ಅಂತ ಅನಿಸುತ್ತಲ್ವ? ಹಾಗಾಗಿ ಅದನ್ನು ಆ ಮಗು ತನ್ನ ಅಪ್ಪನಿಗೂ ಸಹ ಅದನ್ನು ತೋರಿಸ್ಬೇಕು ಅಂತ ಯೋಚನೆಯನ್ನು ಮಾಡ್ತಾ ಇದೆ. ಆಯಿತಾ? ನೋಡಿ, ಅದು ಹೇಳ್ತಾ ಇದೆ ಮಗು, ಅಬ್ಬಾ ಎಷ್ಟು ದೊಡ್ಡ ಸುಳಿ ಅಪ್ಪ, ನದಿ ಚೆನ್ನಾಗಿದೆ ಅಷ್ಟೇ ಅಲ್ಲ, ಅದರೊಳಗಡೆ ದೊಡ್ಡ ಸುಳಿನೂ ಇದೆ ಅಂತ ಹೇಳ್ತಿದೆ. ಆಯಿತಾ? ಸರ್ರೆಂದು ಜಾರುವುದು ನುಣ್ಣನೆಯ ಹಾವು, ಎದೆ ಎತ್ತರಕ್ಕೂ ಹಾರುವುದು ಪುಟಾಣಿ ಮೀನು. ಅಲ್ಲಿ ಆ ನದಿ ಹತ್ರ ಸುತ್ತಮುತ್ತದಲ್ಲಿ ಸರ್ರಂತ ಜಾರೋ ಹಾವುಗಳು ಇದ್ದಾವೆ, ಹಾಗೆ ಆ ನದಿನಲ್ಲಿ ಎದೆ ಎತ್ತರಕ್ಕೂ ಸಹ ಹಾರುವಂಥ ಪುಟಾಣಿ ಮೀನುಗಳು ಇದ್ದಾವೆ. ಅದೆಲ್ಲ ನೋಡೋದಕ್ಕೆ ಒಂದು ಚಂದ. ಬಾಪಪ್ಪ ನಿಂಗೂ ಸಹ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಆ ಮಗು ಅವನ್ನೆಲ್ಲ ಆಶ್ಚರ್ಯದಿಂದ ಸಂತೋಷದಿಂದ ತನ್ನ ತಂದೆಗೆ ಏನು ಮಾಡ್ತಾ ಇದೆ, ಹೇಳ್ತಾ ಇದೆ, ನಿನಗೂ ತೋರಿಸ್ತೀನಿ ಬಾ ಅಂತ ಕರಿತಾ ಇದೆ. ಆದರೂ ಮಗುಗೆಲ್ಲೋ ಮತ್ತೆ ಅನುಮಾನ, ಯಾಕೆಂದರೆ ಅಪ್ಪ ಯಾವಾಗಲೂ ಸಹ ಬಿಡುವಿಲ್ದಲೇ ಕೆಲಸದಲ್ಲಿ ತೊಡಗಿರುವಂಥವನು, ಅದು ಇದು ಕೆಲಸ ಜೊತೆಗೆ ಮೊಬೈಲು ಇಂಥದ್ರಲ್ಲೆಲ್ಲ ಮುಳುಗಿರುವಂಥವನು. ಹಾಗಾಗಿ ಮತ್ತೊಂದು ಸಲ ಕೇಳ್ತಾ ಇದೆ ಮಗು, ಸಮಯವಿದೆಯೇ ಪಪ್ಪ, ಬೆಟ್ಟವೇರೋಣ ಬಾ ನೀನು, ಬಾ ನಾನು ನೀನು ಹೋಗ್ಬಿಟ್ಟು ಆ ಬೆಟ್ಟವನ್ನು ಹತ್ತೋಣ, ಆ ಬೆಟ್ಟ ಹತ್ತದ ಮೇಲೆ ಅಲ್ಲಿಂದ ಮುಟ್ಟೋಣ ಆಕಾಶ ಚಂದ್ರನನ್ನು. ನೋಡಿ, ಅಲ್ಲಿಂದಲೇ ನಾವು ಮುಟ್ಬೋದು ಪಪ್ಪ, ಆಕಾಶ ಚಂದ್ರನನ್ನು ನಾವು ಇಬ್ಬರು ಹೋಗಿ ಅಲ್ಲಿಂದ ಮುಟ್ಟಬಹುದು, ಅಷ್ಟು ಹತ್ತಿರದಲ್ಲಿ ಇದ್ದಾರೆ ಆ ಬೆಟ್ಟಕ್ಕೆ. ಮೆಟ್ಟಿಲುಗಳೇ ಬೇಡ, ಜಾರು ಗುಪ್ಪೆಯಾಡುತ್ತಾ ಉರುಳುರುಳಿ ಸೇರಬಹುದು ನೆಲವನ್ನು, ಬಾಪಪ್ಪ ತೋರಿಸುವೆನು. ನಾವು ವಾಪಸ್ ಬರಬೇಕಾದ್ರೆ ಬೆಟ್ಟ ಹತ್ತಿ ಆಕಾಶ ಚಂದ್ರನನ್ನು ಮುಟ್ಟಿ ವಾಪಸ್ ಬರಬೇಕಾದ್ರೆ ನಮಗೆ ಇಳಿಯೋಕ್ಕೆ ಮೆಟ್ಲೇ ಬೇಡ ಪಪ್ಪ, ಅಲ್ಲಿ ಮೇಲಿಂದ ಒಂದು ಸಲ ಜಾರಿದ್ರೆ ಸಾಕು, ಜಾರುಗುಪ್ಪೆ ಆಡಿಕೊಂಡು ಸೀದಾ ನಾವು ಕೆಳಗಡೆ ಉರುಳ್ಕೊಂಡು ಉರುಳ್ಕೊಂಡು ಬಂದು ನೆಲ ಸೇರ್ತೀವಿ ಪಪ್ಪ ಅಂತ. ನೋಡಿ, ಇದನ್ನೆಲ್ಲ ಆ ಅಪ್ಪ ಮಗುವಿಗೆ ಹೇಳ್ಕೊಡ್ಬೇಕಾಗಿತ್ತು. ಆದರೆ ಮಗು ಇಲ್ಲಿ ತನ್ನ ಸ್ವಂತ ಅನುಭವದಿಂದ ಇದೆಲ್ಲವನ್ನ ತಿಳ್ಕೊಂಡು ಇದನ್ನು ಅಪ್ಪನಿಗೆ ಬಾ ಪಪ್ಪ ತೋರಿಸ್ತೀನಿ ಅಂತ ಕರಿತಾ ಇದೆ. ಜೊತೆಗೆ ಈ ಮಗು ಓದೋದ್ರಲ್ಲಿ ಹೇಗಿದೆಯೋ ಏನೋ ಗೊತ್ತಿಲ್ಲ, ಆದರೆ ಜೀವನಾನುಭವವನ್ನು ಈಗಾಗಲೇ ಸಾಕಷ್ಟು ಗಳಿಸ್ಕೊಂಡಿದೆ ಅನ್ನುವಂಥದ್ದು ನಮಗೆ ಅರ್ಥ ಆಗುತ್ತೆ. ಬದುಕೋದಕ್ಕೆ ಬೇಕು ಏನು ಬೇಕೋ ಅದೆಲ್ಲವನ್ನು ಗಳಿಸ್ಕೊಂಡಿದೆ ಅನ್ನುವಂಥದ್ದು ಈ ಸಾಲಲ್ಲಿ ಅರ್ಥ ಆಗುತ್ತೆ. ಅಂದರೆ ಬೆಟ್ಟದಿಂದ ಹೇಗೆ ಇಳಿಬಹುದು ಅನ್ನುವಂಥದ್ದನ್ನು ಅದು ತೋಳು ಅದು ತಿಳ್ಕೊಂಡಿದೆ, ಆಯಿತಾ. ಆ ನದಿನಲ್ಲಿ ದೊಡ್ಡ ಸುಳಿ ಇರುವಂಥದ್ದನ್ನು ತಿಳ್ಕೊಂಡಿದೆ, ಅಲ್ಲಿ ಹಾವಿರೋದನ್ನು ನೋಡಿದೆ, ಆ ಹಾವಿಂದ ತಪ್ಪಿಸ್ಕೊಂಡು ಸಹ ಬಂದಿದೆ. ಅದು ಜೀವನಾನುಭವವನ್ನು ಆ ಮಗು ಕಲ್ತಿದೆ ಅನ್ನುವಂಥದ್ದು ನಮಗೆ ಗೊತ್ತಾಗುತ್ತೆ. ಹೇಗೆ ಬದುಕಬೇಕು ಅನ್ನುವಂಥದ್ದನ್ನು ಕಲ್ತಿದೆ. ಯಾಕೆ ಅಂದರೆ ಈಗಾಗಲೇ ಹೇಳ್ತಾರೆ ಏನೋ ಫಸ್ಟ್ ರ್ಯಾಂಕ್ ರಾಜು ಅನ್ನೋ ಥರ ಬರುತ್ತಲ್ಲ, ಅಂದರೆ ತರಗತಿನಲ್ಲಿ ಅಂಕಗಳು ನೂರಕ್ಕೆ ನೂರು, ಆದರೆ ಬದುಕಿನ ಪಾಠ ಏನೂ ಗೊತ್ತಿರಲ್ಲ ಅಂತಹ ಪರಿಸ್ಥಿತಿ ಇರುತ್ತೆ. ಆದರೆ ಈ ಮಗುಗೆ ಬದುಕಿನ ಪಾಠಗಳು ಗೊತ್ತಿದೆ, ಆದರೆ ತರಗತಿನಲ್ಲಿ ಹೇಗಿದೆ ಮುಂದೆ ಗೊತ್ತಾಗುತ್ತೆ, ನೋಡೋಣ ಬನ್ನಿ. ಕರಿಬೇವಿನ ಮರದಲ್ಲಿ ಕಟ್ಟಿದೆ ಗುಬ್ಬಿ ಗೂಡು, ಇಟ್ಟಿದೆ ಪುಟ್ಟ ಮೊಟ್ಟೆ ನೀನು ಬಾ ನೋಡು. ನಿಂಬೆಯ ಎಲೆ ಮೆದ್ದು, ಅದು ಮದ್ದು ಅಲ್ಲ ಮೆದ್ದು, ಮೆದ್ದು ಅಂದರೆ ತಿಂದು, ಗಡದ್ದು ನಿದೆಯಲ್ಲಿದೆ ಕಂಬಳಿ ಹುಳು, ಬಾ ಪಪ್ಪ ತೋರಿಸುವೆನು. ನೋಡಿ, ಎಲ್ಲೋ ಮರದಲ್ಲಿ ಕರಿ ಯಾವುದು ಕರಿಬೇವಿನ ಮರದಲ್ಲಿ ಗೂಡು ಕಟ್ಟಿ ಗುಬ್ಬಚ್ಚಿ ಮೊಟ್ಟೆ ಇಟ್ಟಿರೋದನ್ನು ಅಪ್ಪ ಮಗುವಿಗೆ ತೋರಿಸ್ಬೇಕಾಗಿತ್ತು. ಆದರೆ ಇಲ್ಲಿ ಮಗುನೇ ಅದನ್ನು ಆಗಲೇ ನೋಡ್ಕೊಂಡು ಬಂದ್ಬಿಟ್ಟು ಬಾಪಪ್ಪ ಮೊಟ್ಟೆ ಇಟ್ಟಿದೆ ತೋರಿಸ್ತೀನಿ ಅಂತೇಳ್ಬಿಟ್ಟು ಕರಿತಾ ಇದೆ. ಜೊತೆಗೆ ಆ ನಿಂಬೆ ಗಿಡ ಇದೆಯಲ್ಲ, ಅದರದ್ದು ಎಲೆನ ಚೆನ್ನಾಗಿ ತಿಂದ್ಬಿಟ್ಟು ಹೊಟ್ಟೆ ತುಂಬಿ ಆ ಕಂಬಳಿ ಹುಳ ಗಡದ್ದು ನಿದ್ದೆ ಮಾಡ್ತಾಯಿದೆ, ತುಂಬ ಗಾಢವಾಗಿ ನಿದ್ದೆ ಮಾಡ್ತಾಯಿದೆ ಪಾಪ ಅಲ್ಲಿ, ಬಾ ತೋರಿಸ್ತೀನಿ ಅಂತೇಳ್ಬಿಟ್ಟು ಹೇಳ್ತಾ ಇದೆ. ಬೆತ್ತ ಆಚೆ ಇಡು ಎಲ್ಲ ಹೇಳುವೆನು. ನೋಡಿ, ಮಕ್ಕಳಿಗೆ ತಂದೆ ಈಗ ಯಾವುದಾದ್ರೂ ವಿಚಾರವನ್ನು ಹೇಳುವಂಥ ಸಂದರ್ಭದಲ್ಲಿ ಎಲ್ಲ ಹೇಳ್ಕೊಳ್ಳಲ್ಲ ಮಕ್ಕಳು ತಂದೆ ಹತ್ರ. ಯಾಕೆ ಹೇಳ್ಕೊಳ್ಳಲ್ಲ ಅಂತಂದರೆ ಅವಕ್ಕೆ ತಂದೆಯ ಭಯ. ಎಲ್ಲಿ ಬೆತ್ತವನ್ನು ತೆಗೆದುಕೊಂಡು ಕೋಲನ್ನು ತೆಗೆದುಕೊಂಡು ಹೊಡೆದು ಬಿಡ್ತಾನೋ, ಶಿಕ್ಷೆ ಕೊಡ್ತಾನೋ ಅನ್ನುವಂತಹ ಭಯ ಮಕ್ಕಳಿಗಿರುತ್ತೆ. ಅದು ಮಾಡಬೇಡ, ಇದು ಮಾಡಬೇಡ, ಕೂತ್ಕೊಂಡು ಓದು ಅನ್ನುವಂತಹ ಶಿಸ್ತಿನ ಪಾಠವನ್ನು ಹೇಳುವಂಥ ಅಪ್ಪ ಬೆತ್ತವನ್ನು ಹಿಡ್ಕೊಂಡಿರ್ತಾನೆ. ಆ ಬೆತ್ತ ಹಿಡ್ಕೊಂಡಿರೋದ್ರಿಂದ ಅಂದರೆ ಕೆಲವು ಸಂದರ್ಭದಲ್ಲಿ ಮಕ್ಕಳು ಯಾಕೆ ತಮ್ಮ ತಂದೆ ತಾಯಿಗಳ ಜೊತೆ ಎಲ್ಲವನ್ನ ಹೇಳ್ಕೊಳ್ಳೋದಿಲ್ಲ ಅಂತಂದರೆ ಅವರು ಮಾತಿಗೆ ಮುಂಚೆ ಮಕ್ಕಳನ್ನು ಗದರಿಸುವಂತಹ, ಕೋಲಿನಿಂದ ಹೊಡೆಯುವಂಥ ಕೆಲಸವನ್ನು ಮಾಡ್ಕೊಂಡಿರ್ತಾರೆ, ಮಾಡ್ತಾ ಇರ್ತಾರೆ. ಇದರಿಂದಾಗಿ ಮಕ್ಕಳು ಎಷ್ಟೋ ವಿಷಯಗಳನ್ನು ಹೆದರ್ಕೊಂಡು ತಮ್ಮ ಮನಸ್ಸಿನಲ್ಲೇ ಬಚ್ಚಿಟ್ಕೊಳ್ತಾರೆ. ಹೇಳಬೇಕಾದಂಥ ವಿಷಯಗಳನ್ನು ಸಹ ತಂದೆ ತಾಯಿಯರ ಬಳಿ ಹೇಳ್ಕೊಳ್ಳೋದಿಲ್ಲ. ಈ ಮಗು ಹೇಳ್ತಾ ಇದೆ, ಬೆತ್ತ ಆಚೆ ಇಡು, ನೀನು ಬೆತ್ತ ಆ ಕಡೆ ಇಟ್ಟರೆ ನಾನು ಎಲ್ಲವನ್ನ ಹೇಳ್ತೀನಿ, ನಿನ್ನ ಕೈಯಲ್ಲಿ ಬೆತ್ತ ಹಿಡ್ಕೊಂಡಿದ್ರೆ ನನಗೆ ಏನೂ ಹೇಳಲಿಕ್ಕಾಗೋದಿಲ್ಲ, ಬೆತ್ತ ಆಚೆಗಿಟ್ಟರೆ ನಾನು ಎಲ್ಲವನ್ನ ಹೇಳ್ತೀನಿ ಅಪ್ಪ. ಹೌದು, ಯಾವ್ದು ಹೇಳ್ತೀನಿ? ನಿಜ ನಿಜ ಹೇಳ್ತೀನಿ ಪಪ್ಪ, ನಾನೊಂದಿನ ಶಾಲೆ ತಪ್ಪಿಸಿ ಸಾಬಣ್ಣನ ಹೊಲಕ್ಕೆ ಹೋಗಿದ್ದೆನು. ಶಾಲೆ ತಪ್ಪಿಸ್ಬಿಟ್ಟು ನಾನು ಒಂದಿನ ಸಾಬಣ್ಣನ ಹೊಲಕ್ಕೆ ಹೋಗಿದ್ದೆ. ಇವರು ಯಾವಾಗಲೂ ಸಮೀಪದಲ್ಲಿ ಒಂದು ಹೊಲ ಇತ್ತು ಅಂತ ಅನಿಸುತ್ತೆ. ಆ ಹೊಲದ ಹೊಲದಲ್ಲಿ ಒಂದು ಬೆದರು ಬೊಂಬೆನ ಮಾಡಿರ್ತಾರೆ. ಮಕ್ಕಳು ಅಲ್ಲಿಗೆ ಒಬ್ಬರೇ ಎಲ್ಲ ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಎಲ್ಲಿ ದೊಡ್ಡವರು ಆ ಮಕ್ಕಳಿಗೆ ಏನು ಹೆದರಿಸಿದ್ದಾರೆ, ಆ ಬೆದರು ಬೊಂಬೆನ ತೋರಿಸಿ ನೋಡಿ ಅಲ್ಲಿ ದೆವ್ವ ಇದೆ, ಆ ಕಡೆ ಹೋಗಬೇಡಿ ಅಂತ ಹೇಳಿರ್ತಾರೆ. ಆದರೆ ಈ ಮಗು ಏನು ಮಾಡಿದೆ, ಯಾವಾಗಲೋ ಒಂದ್ಸಲ ಶಾಲೆ ತಪ್ಪಿಸಿ ಆ ಸಾಬಣ್ಣನ ಹೊಲಕ್ಕೆ ಹೋಗೇ ಬಿಟ್ಟಿದೆ. ಆಮೇಲೆ ಆ ಬೆದರು ಬೊಂಬೆಯನ್ನು ಸಹ ಪರೀಕ್ಷೆ ಮಾಡಿ ನೋಡಿ ಅಪ್ಪನಿಗೆ ಹೇಳ್ತಿದೆ, ಅಯ್ಯೋ ಅಪ್ಪ, ಅದು ದೆವ್ವ ಅಲ್ಲ, ಅದು ಬೆದರು ಬೊಂಬೆ ಅಂತೇಳ್ಬಿಟ್ಟು ತಾನೇ ಹೋಗಿ ತನ್ನ ಅನುಭವದ ಮೂಲಕವಾಗಿ ಆ ಪಾಠವನ್ನು ಕಲ್ತ್ಕೊಂಡಿದೆ. ಮತ್ತೆ ಹೇಳ್ತಿದೆ, ಬೆತ್ತ ಆಚೆ ಇಡು, ನಿಜವ ಹೇಳುವೆನು. ನೋಡಿ, ಬೆತ್ತದ ಏಟಿಗೆ ಕೆಲವು ಸಲ ಮಕ್ಕಳು ಸುಳ್ಳನ್ನೇ ಹೇಳುವಂಥದ್ದು. ಅದಕ್ಕೆ ಹೇಳ್ತಿದೆ, ನಿನ್ನ ಬೆತ್ತ ಆಚೆ ಇಡು, ನಾನು ನಿಜವನ್ನೇ ಹೇಳ್ತೀನಿ. ಪಾಠದ ಪುಸ್ತಕ ತೆರೆದರೆ ಬರೀ ಗುಡ್ಡ ಬೆಟ್ಟ ನದಿಯೇ ಕಾಣುವುದು. ನನಗೆ ತರಗತಿ ಪುಸ್ತಕದಲ್ಲಿ ಇರುವಂತಹ ಪಾಠಗಳ ಬಗ್ಗೆ ಒಂದು ಚೂರು ಆಸಕ್ತಿ ಇಲ್ಲ ಪಪ್ಪ. ಈಗ ಗೊತ್ತಾಯ್ತಲ್ವ, ಮ ಈ ಮಗುಗೆ ಪ್ರಕೃತಿ ಪರಿಸರದ ಬಗ್ಗೆ ಇರುವಂತಹ ಆಸಕ್ತಿ ತರಗತಿಯ ಪಾಠಗಳಲ್ಲಿ ಇಲ್ಲ. ಇದನ್ನು ಅರ್ಥ ಮಾಡ್ಕೊಳ್ದಲೇ ಇರುವಂತಹ ಪೋಷಕರು ಅದನ್ನು ಬಲವಂತವಾಗಿ ಓದು ಓದು ಅಂತ ಹೇಳ್ಬಿಟ್ಟು ಓದಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಅದು ಇಷ್ಟ ಇಲ್ಲದಿರುವಂಥ ಈ ಮಗು ಶಾಲೆ ತಪ್ಪಿಸಿ ಎಲ್ಲೋ ಸಾಬಣ್ಣನ ಹೊಲಕ್ಕೆ ಹೋಗಿರುವಂಥದ್ದು, ಮತ್ತೆಲ್ಲೋ ಆ ಬೆಟ್ಟದ ಆಚೆ ನದಿಯನ್ನು ನೋಡೋದಕ್ಕೆ ಹೋಗಿರುವಂಥದ್ದನ್ನು ನೋಡ್ತಾ ಇದ್ದೀವಿ. ಬಹುಶಃ ಈ ಮಗುಗೆ ಬೇರೆ ಏನೋ ಆಸಕ್ತಿ ಇದೆ. ತಂದೆ ತಾಯಿ ಅದ ಆಸಕ್ತಿಯನ್ನು, ಮಗುವಿನ ಆಸಕ್ತಿನ ತಿಳಿದುಕೊಂಡು ಅದಕ್ಕನುಗುಣವಾಗಿ ಆ ಮಗುವಿನ ಬೆಳವಣಿಗೆಗೆ ಪ್ರೇರೇಪಣೆಯನ್ನು ಕೊಡಬೇಕಾಗಿತ್ತು. ಆದರೆ ಅವರ ಕೆಲಸ ಮಾಡಿಲ್ಲ. ಬದಲಾಗಿ ಬಲವಂತವಾಗಿ ತಾವು ಏನು ಹೇಳ್ತೀವೋ ಅದನ್ನೇ ಓದಬೇಕು ಅಂತ ಆ ಮಗುವಿಗೆ ಒತ್ತಡ ಹೇರಿದ್ದಾರೆ. ಆದರೆ ಆ ಮಗುವಿಗೆ ಅದರಲ್ಲಿ ಆಸಕ್ತಿ ಇಲ್ಲ. ಯಾಕೆಂದರೆ ತಂದೆ ತಾಯಿಗಳಿಗೇನೋ ನಮ್ಮ ಮಗು ಆಫೀಸರ್ ಆಗಬೇಕು, ವಿದೇಶಕ್ಕೆ ಹೋಗಬೇಕು, ಕೈ ತುಂಬ ಸಂಬಳ ತಗೋಬೇಕು, ಆಯಿತಾ. ಅದನ್ನು ಬಿಟ್ಟು ಬೇರೆ ಏನು ಮಾಡಿದ್ರು ಆ ಆವಷ್ಟು ಸಂಬಳವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಅವ್ರಿಗೆ ಗೊತ್ತಿದ್ರಿಂದ ಬಲವಂತವಾಗಿ ಓದಲು ಹಚ್ಚಿದ್ದಾರೆ. ಆದರೆ ಆ ಮಗು ಹೇಳ್ತಾ ಇದೆ, ನಿಜ ಹೇಳ್ತೀನಿ ಪಪ್ಪ, ನನಗೆ ಆ ಓದೋ ವಿಷಯದಲ್ಲಿ ಅಷ್ಟು ಆಸಕ್ತಿ ಇಲ್ಲ ಅನ್ನೋದನ್ನು ಪರೋಕ್ಷವಾಗಿ ಹೇಳ್ತಾ ಇದೆ. ಪಾಠದ ಪುಸ್ತಕವನ್ನು ತೆರೆದ್ರೆ ಸಾಕು, ನನಗೆ ಬರೀ ಬೆಟ್ಟ ಗುಡ್ಡ ನದಿನೇ ಕಾಣ್ತಾ ಇದೆ. ಅವ್ರೇನೋ ಪಾಠ ಮಾಡ್ತಾ ಇರ್ತಾರೆ, ಆದರೆ ನನ್ನ ಮನಸ್ಸು ಈ ಬೆಟ್ಟ ಗುಡ್ಡ ನದಿ ಇವುಗಳ ಹಿಂದೆನೇ ಸದಾ ಕಾಲ ಸುಳಿದಾಡ್ತಾ ಇರುತ್ತೆ ಅಂತೇಳ್ಬಿಟ್ಟು ಹೇಳ್ತಾ ಇದೆ. ಈಗ ಆ ಮಗುವಿಗೆ ಗೊತ್ತಿದೆ, ಏನು ಗೊತ್ತಿದೆ? ಇಷ್ಟೆಲ್ಲ ತಿಳುವಳಿಕೆ ಇರುವಂಥ ಮಗುವಿಗೆ ತನ್ನ ತಂದೆ ತಾಯಿಯ ಹಂಬಲ ಏನು, ಅವರಿಗೆ ತನ್ನ ಮಕ್ಕಳು ಏನಾಗಬೇಕು ಅನ್ನುವಂತಹ ಬಯಕೆ ಇದೆ ಅನ್ನುವಂಥ ವಿಚಾರ ಗೊತ್ತಿದೆ. ಅಂದರೆ ನಮ್ಮ ತಂದೆಗೆ ನಾವು ಓದಿ ಆಫೀಸರ್ ಆಗಬೇಕು, ವಿದೇಶಗಳಿಗೆ ಹೋಗಿ ದೊಡ್ಡ ಸಂಬಳ ತರಬೇಕು ಅನ್ನುವಂಥ ಆಸೆ ಇರುವ ವಿಚಾರ ಆ ಮಗುವಿಗೆ ಗೊತ್ತಿದೆ. ಅದಕ್ಕೆ ಆ ಮಗು ಹೇಳ್ತಾ ಇದೆ, ಅಪ್ಪ, ತಂಗಿ ಶಾರಿ ಬಲುಘಾಟಿ ಚೂಟಿ, ಖಂಡಿತ ಆಫೀಸರಾಗಿ ಹೆಸರು ಮಾಡುವಳು. ನಿಂಗೆ ಆಫೀಸರ್ ಆಗಬೇಕು ಮಕ್ಕಳು ಅಂತ ಇದೆಯಲ್ವಾ ಅಪ್ಪ, ತಂಗಿ ಶಾರಿ ಇದ್ದಾಳಲ್ವಾ, ಅವಳು ತುಂಬ ಘಾಟಿ ಜೋರಿದ್ದಾಳೆ, ಆಫೀಸರ್ ಆಗುವಂಥ ಎಲ್ಲ ಯೋಗ್ಯತೆನೂ ಅವಳಿಗೆ ಇದೆ, ಜೊತೆಗೆ ಚೂಟಿನೂ ಇದ್ದಾಳೆ, ಚೆನ್ನಾಗೂ ಸಹ ಓದ್ತಾಳೆ, ಖಂಡಿತ ಅವಳು ಆಫೀಸರಾಗಿ ಹೆಸರು ಮಾಡ್ತಾಳೆ. ನಿನಗೇನು ಮಗಳು ಆಫೀಸರ್ ಆಗಬೇಕು ಅನ್ನುವಂಥ ಕನಸಿದೆಯಲ್ಲ, ಅದನ್ನು ಅವಳು ಪೂರ್ತಿ ಮಾಡ್ತಾಳೆ. ಅಷ್ಟೇ ಅಲ್ಲ, ಇನ್ನು ವಿದೇಶಕ್ಕೆ ಹೋಗಬೇಕು ಅನ್ನುವಂಥ ಆಸೆನೂ ಸಹ ಇದೆಯಲ್ವ ನಿನಗೆ? ಅಣ್ಣ ಗಣಿ, ಗಣಿ ಅಲ್ಲ ಅದು ಗಣಿ, ಗಣಿತದಲ್ಲಿ ಜಾಣ. ಅಣ್ಣ ಗಣಿ ಇದ್ದಾನಲ್ಲ, ಅವನು ಗಣಿತದಲ್ಲಿ ತುಂಬ ಜಾಣ ಇದ್ದಾನೆ. ಕಂಪ್ಯೂಟರ್ ಸೈನ್ಸ್ ಮುಗಿಸಿ ಖಂಡಿತ ಅಮೇರಿಕಕ್ಕೆ ಹೋಗುವನು. ನಾನು ಹೋಗಿಲ್ಲ ಅಂದರೆ ಏನು ಪಪ್ಪ, ಅಣ್ಣ ಗಣಿ ಇದ್ದಾನಲ್ಲ, ಅವನು ಗಣಿತದಲ್ಲಿ ತುಂಬ ಜಾಣ ಇದ್ದಾನೆ. ಕಂಪ್ಯೂಟರ್ ಸೈನ್ಸನ್ನು ಓದಿದ ಮೇಲೆ ಅವನು ಖಂಡಿತವಾಗ್ಲೂ ಒಳ್ಳೆ ಕೆಲಸವನ್ನು ತೆಗೆದುಕೊಂಡು ಅಮೇರಿಕಕ್ಕೆ ಹೋಗ್ತಾನೆ. ಸಾಕಲ್ವಾ, ಒಬ್ಬರು ಆಫೀಸರ್ ಆದರೂ ಒಬ್ಬರು ಅಮೇರಿಕಕ್ಕೆ ಹೋಗ್ತಾರೆ. ನಾನು ಇನ್ನು ನಾನು ನೀನು ಒಪ್ಕೊಂಡ್ರೆ ಅಜ್ಜ ನಿನಗಿತ್ತ ತುಂಡು ಭೂಮಿಯನ್ನೇ ಉತ್ತುವೆನು ಬಿತ್ತುವೆನು, ಈ ಹಳೆ ಮನೆಯೇ ಸಾಕು, ಇಲ್ಲೇ ನಿನ್ನೊಂದಿಗೆ ಒಂದು ತುತ್ತು ಉಣ್ಣುವೆನು. ನನಗೆ ಅಂತ ತುಂಬ ದೊಡ್ಡ ಆಸೆಗಳೆಲ್ಲ ಏನಿಲ್ಲ ಪಪ್ಪ, ನನಗೆ ಈ ಹಳೆ ಮನೆಯೇ ಸಾಕು, ಅಜ್ಜ ನಿಂಗೆ ಕೊಟ್ಟಿರುವಂತಹ ತುಂಡು ಭೂಮಿನೇ ಸಾಕು, ಇಲ್ಲೇ ನಾನು ಕೃಷಿ ಕೆಲಸ ಮಾಡ್ತೀನಿ. ಪ್ರಕೃತಿಯನ್ನು ಪ್ರೀತಿಸುವಂತಹ ಈ ಮಗುವಿಗೆ ಕೃಷಿಯ ಬಗ್ಗೆನೂ ಸಹ ಆಸಕ್ತಿ ಇದೆ, ನಾನು ಅದೇ ಕೆಲಸನೇ ಮಾಡ್ತೀನಿ ಪಪ್ಪ. ನೋಡಿ, ಮಕ್ಕಳನ್ನ ತಂದೆ ತಾಯಿಗಳು ತಂದೆ ತಾಯಿಗಳನ್ನು ಮಕ್ಕಳು ನೋಡ್ಕೊಳ್ಳಲ್ಲ ಅನ್ನುವಂತಹ ಒಂದು ಕಾಲದಲ್ಲಿ ಈ ಮಗು ಹೇಳ್ತಾ ಇದೆ, ನೀನು ಅವ್ರ ಜೊತೆ ಹೋಗು ಅಂತ ಏನು ಹೇಳ್ತಾ ಇಲ್ಲ, ನೀನು ನನ್ನ ಜೊತೆಗಿರು ಆಯಿತಾ, ನಿನಗೂ ಒಂದು ಒಂದು ತುತ್ತನ್ನ ನಿನ್ನ ಜೊತೆ ಹಂಚ್ಕೊಂಡು ನಾನು ಊಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆ ಮಗು ಹೇಳ್ತಾ ಇದೆ. ಇಂಥ ಮಕ್ಕಳು ಬೇಕಾಗಿರುವಂಥದ್ದು ಆಯಿತಾ. ಎಲ್ಲೋ ವಿದೇಶಕ್ಕೆ ಹೋಗಿ ಅಪ್ಪ ಅಮ್ಮನನ್ನು ಮರ್ತೇ ಬಿಡುವಂತಹ ಮಕ್ಕಳು ಏನಕ್ಕೆ ಪ್ರಯೋಜನ, ಎಷ್ಟು ದುಡ್ಡು ದುಡ್ಡನ್ನ ದುಡಿದ್ರೆ ಏನು ಅಂತ. ನನ್ನ ಈ ಆಸೆನೆಲ್ಲ ಕೇಳಿಬಿಟ್ಟು ಛೀ, ಕೂಳಿಗೆ ದಂಡ ಎಂದು ದೂರದಿರು ಪಪ್ಪ, ಬೇಜಾರಾಗದಿರು. ಏ ಏನ ಕೃಷಿ ಮಾಡ್ತಾನಂತೆ, ಕೂಳಿಗೆ ದಂಡ, ನಿಂಗೆ ಊಟ ಹಾಕಿದ್ದೆ ದಂಡ, ಕೂಳು ಅಂದರೆ ಊಟ, ಊಟ ಹಾಕಿದ್ದೆ ದಂಡ ಅಂತ ನನ್ನನ್ನು ದೂರ ಬೇಡ ಪಪ್ಪ, ಬೇಜಾರು ಮಾಡ್ಕೋಬೇಡ ಆಯಿತಾ. ಯಾಕೆ ಬೇಜಾರು ಮಾಡ್ಕೋಬೇಡ, ನೀನು ಎಷ್ಟೊಂದು ಆ ಅಪ್ಪ ಕೊಟ್ಟಿರೋ ತುಂಡು ಹೊಲದಲ್ಲಿ ತೆಂಗು ಅಡಿಕೆ ಬಾಳೆ ಎಲ್ಲ ಹಾಕಿದ್ಯಾ, ತೆಂಗು ಅಡಿಕೆ ಬಾಳೆಗೆ ನೀರುಡುವುದಿಲ್ಲವೇ ನೀನು? ಅವಕ್ಕೆಲ್ಲ ನೀರು ಹಾಕ್ತೀಯ ಅಲ್ವಾ? ಅವು ಯಾವತ್ತು ಫಲ ಕೊಡ್ತಾವೋ ಗೊತ್ತಿಲ್ಲ, ಆದರೂ ನೀರು ಹಾಕ್ತೀಯ ಆಯಿತಾ. ಹೇಳಪ್ಪ, ನಾನು ಈ ಗಿಡಕ್ಕಿಂತ ಕಡೆಯೇನು? ನನಗೂ ಹಾಗೆ ಅವಕ್ಕೆ ನೀರು ಹಾಕುವಂಗೆ ನನಗೂ ಒಂದು ತುತ್ತು ಅನ್ನ ಹಾಕಿದ್ರೆ ಸಾಕಪ್ಪ, ಯಾಕೆಂದರೆ ನಾನು ಗಿಡಕ್ಕಿಂತ ಕಡೆನಾ ಅಂತೇಳ್ಬಿಟ್ಟು ನೋಡಿ ಮಗು ಹೇಗೆ ಒಂಥರ ಹೃದಯವನ್ನೇ ಇರಿಯುವಂತಹ ಪ್ರಶ್ನೆಯನ್ನು ಮಗು ಕೇಳ್ತಾ ಇದೆ. ನೋಡುತ್ತಾ ಇರು, ನಿನ್ನ ಮನೆಯಲ್ಲಿಯೇ ಒಂದು ಕವಿತೆ ಕಟ್ಟುವೆನು, ಕವಿತೆಯ ಬಲದಿಂದಲೇ ಕೊನೆ ತನಕ ಬಾಳುವೆನು. ನೋಡಿ, ಇನ್ನು ಆ ಕೊನೆಯಲ್ಲಿ ನಮಗೆ ಗೊತ್ತಾಗುತ್ತೆ, ಅಂದರೆ ಪ್ರಕೃತಿ ಪರಿಸರವನ್ನು ಪ್ರೀತಿಸುವಂಥ ಈ ಮಗುಗೆ ಕವಿ ಹೃದಯವೂ ಸಹ ಇದೆ. ತಾನು ಕೃಷಿಕ ಆಗೋದ್ರ ಜೊತೆಗೆ ಒಬ್ಬ ಕವಿಯೂ ಆಗಬೇಕು ಅಂತ ಬಯಸಿದೆ ಆಯಿತಾ. ಅಪ್ಪ, ನಿನ್ನ ಮನೆಯಲ್ಲೇ ಈಗ ನೀನು ಕಟ್ಟಿರುವಂಥ ಈ ಮನೆಯಲ್ಲೇ ಇರ್ತೀನಿ, ಇಲ್ಲೇ ಇದ್ದುಕೊಂಡು ಈ ಪ್ರಕೃತಿಯನ್ನೇ ನೋಡ್ತಾ ನಾನು ಈ ಕವಿತೆಗಳನ್ನು ರಚನೆ ಮಾಡ್ತೀನಿ, ಆ ಕವಿತೆಗಳ ಬಲದಿಂದಲೇ ನಾನು ಒಳ್ಳೆ ಹೆಸರನ್ನ ಪಡ್ಕೊಂಡು ಉತ್ತಮ ಜೀವನವನ್ನು ಮಾಡ್ತೀನಿ ನಾನು ಅಂತೇಳ್ಬಿಟ್ಟು ಆ ಮಗು ತನ್ನ ತಂದೆಗೆ ಹೇಳ್ತಾ ಇರುವಂಥದ್ದು. ಈ ಒಂದು ಕವಿತೆಯನ್ನು ಬರೆದಿರುವಂಥದ್ದು ಸವಿತಾ ನಾಗಭೂಷಣ್, ಮೂಲತಃ ಚಿಕ್ಕಮಗಳೂರವರು. ಇವರು ಸಾವಿರದ ಒಂಬೈನೂರ ಅರವತ್ತೊಂದು ಮೇ ಹನ್ನೊಂದರಂದು ಜನಿಸಿರುವಂಥದ್ದು. ಹಾಗೆ ಶಿಕ್ಷಣ ಪಡೆದದ್ದು ಇವರು ಶಿವಮೊಗ್ಗದಲ್ಲಿ. BCom ಪದವಿ ಮತ್ತು ಇತಿಹಾಸ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡು ಅಂಚೆ ಇಲಾಖೆಯಲ್ಲಿ ಇಪ್ಪತ್ತು ವರ್ಷ ಸೇವೆ ಮಾಡಿ ಸ್ವಯಂ ನಿವೃತ್ತಿ ಪಡ್ಕೊಂಡು ಶಿವಮೊಗ್ಗನಲ್ಲೇ ವಾಸ ಆಗಿದ್ದಾರೆ. ಕವಿಯಾಗಿ, ಕಾದಂಬರಿಕಾರ್ತಿಯಾಗಿ ಹಲವು ಕೃತಿಗಳನ್ನ ರಚನೆ ಮಾಡಿದ್ದಾರೆ. ನಾನು ಬರುತ್ತೇನೆ, ಚಂದ್ರನ ಕರೆಯಿರಿ ಭೂಮಿಗೆ, ಹೊಳೆಮಗಳು, ಆಕಾಶ ಮಲ್ಲಿಗೆ, ಜಾತ್ರೆಯಲ್ಲಿ ಶಿವ, ದರುಶನ, ದಿನದ ಪ್ರಾರ್ಥನೆ, ಕೆಂಡ ಸಂಪಿಗೆ ಇವು ಇವರ ಕವನ ಸಂಕಲನಗಳು. ಕಾಡು ಲಿಲ್ಲಿಯ ಹೂಗಳು, ಹಳ್ಳಿಯ ದಾರಿ, ಸ್ತ್ರೀಲೋಕ ಇವು ಮೂರು ಇವರ ಕಾದಂಬರಿ. ಆದರೆ ಮುಡಿಮಲ್ಲಿಗೆ, ಹಣತೆ ಅನ್ನುವಂಥದ್ದು ಜಿ ಎಸ್ ಶಿವರುದ್ರಪ್ಪನವರ ಹೆಸರಲ್ಲಿ ರಚನೆ ಮಾಡಿರುವಂಥ ಅಭಿನಂದನಾ ಗ್ರಂಥ. ಇವರಿಗೆ ನಾನು ಬರುತ್ತೇನೆ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ. ಹಾಗೆ ಡಿ ಎಸ್ ಕರ್ಕಿ ಪ್ರಶಸ್ತಿ, ಅವರ ಸ್ತ್ರೀಲೋಕ ಕೃತಿಗೆ ಎಂ ಕೆ ಇಂದಿರಾ ಪ್ರಶಸ್ತಿನೂ ಸಹ ಸಿಕ್ಕಿರುವಂಥದ್ದು ನಾವು ನೋಡ್ಬೋದಾಗಿದೆ ಆಯಿತಾ. ಇದಿಷ್ಟು ಈ ಕವಿತೆಯ ಒಂದು.